Hey guys, what's up? So ನಮಸ್ಕಾರ ಬೆಂಗಳೂರು. ಸೊ ಇವತ್ತು ನಾವು ಬಂದಿರೋ ಜಾಗ ಬಂದ್ಬಿಟ್ಟು ಒಂದು ಪುರಾತನವಾದ ಹೊಯ್ಸಳರ ಕಾಲದಲ್ಲಿ ನಿರ್ಮಾಣವಾಗಿರೋ ಶ್ರೀ ಕೇಶವ ದೇವಾಲಯಕ್ಕೆ ನಾವು ಬಂದಿದ್ದೀವಿ. ಈ ದೇವಸ್ಥಾನ ಬಂದ್ಬಿಟ್ಟು ಚಿಕ್ಕ ಗಂಜಿ ಅನ್ನೋ ಗ್ರಾಮದಲ್ಲಿ, ಅರಸೀಕೆರೆ ತಾಲೂಕು, ಹಾಸನ್ ಡಿಸ್ಟ್ರಿಕ್ಟ್ ಅಲ್ಲೇ ಇದೆ. ಈ ದೇವಸ್ಥಾನಕ್ಕೋಸ್ಕರ ಮಾಡಿರೋ ಆರ್ಕಿಟೆಕ್ಚರ್ ಆಗಲಿ, ಕೇಶವನ ಮೂರ್ತಿ ಆಗಲಿ, ಆಮೇಲೆ ಕೃಷ್ಣನ ಮೂರ್ತಿ ಆಗಲಿ, ಇಲ್ಲಿರೋ ದೇವ್ರನ್ನ ನೋಡಕ್ಕೆ ಎರಡು ಕಣ್ಣು ಸಾಕಾಗಲ್ಲ, ಅಷ್ಟು ಸುಂದರವಾಗಿರುತ್ತೆ. ಆದರೆ ಇಷ್ಟು ಸುಂದರವಾದ, ತುಂಬಾನೇ ಪವಿತ್ರವಾದ ಈ ದೇವ್ರನ್ನ ನೋಡಕ್ಕೆ ಯಾರು ಬರಲ್ಲ ಅನ್ನೋದೇ ತುಂಬಾ ನೋವಾಗ್ತಾ ಇದೆ. ಈ ದೇವಸ್ಥಾನದ ಅರ್ಚಕರು ಅವಾಗವಾಗ ಈ ದೇವಸ್ಥಾನನ ಬಂದ್ಬಿಟ್ಟು ಸ್ವಚ್ಛತೆ ಮಾಡಿ, ಕ್ಲೀನ್ ಮಾಡಿ, ತುಂಬಾನೇ ಚೆನ್ನಾಗಿ ನೋಡ್ಕೊಂಡ್ ಬರ್ತಾ ಇದ್ದಾರೆ. ಆದ್ರೂ ಈ ತರ ಗಿಡ ಮರ ಎಲ್ಲ ಬಲ್ಕೊಂತಾನೆ ಇರುತ್ತೆ. ಸೊ ವರ್ಷಕ್ಕೊಂದ್ಸಲ ಇವ್ರು ಬಂದ್ಬಿಟ್ಟು ಕ್ಲೀನ್ ಮಾಡ್ತಾರೆ. ಗೈಸ್, ನೀವಿಲ್ಲಿ ನೋಡ್ಬೋದು, ಈ ಕಮಲದ ಡಿಸೈನ್ ಇದೆಲ್ಲ, ಇದು ಸುತ್ತಾನು ವಿಷ್ಣುವಿನ ದಶಾವತಾರನ ಬಂದ್ಬಿಟ್ಟು ಕೆತ್ತಿದ್ದಾರೆ. ತುಂಬಾನೇ ಸುಂದರವಾಗಿದೆ. ಈ ವಿಡಿಯೋ ನೋಡೋ ನಿಮ್ಮೆಲ್ಲರ ಹತ್ರನೂ ಒಂದೇ ಒಂದು ರಿಕ್ವೆಸ್ಟ್ ಏನಂದ್ರೆ, ಈ ಸಲ ಕೃಷ್ಣ ಜನ್ಮಾಷ್ಟಮಿಯ ಹೊತ್ತು ಆದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಈ ದೇವಸ್ಥಾನಕ್ಕೆ ಬಂದು ಈ ದೇವರನ್ನ ದರ್ಶನ ಪಡ್ಕೊಂಡು ಈ ಕೇಶವ ದೇವರ ಆಶೀರ್ವಾದ ಪಡ್ಕೊಬೇಕು ಅಂತ ಕೇಳ್ಕೊಂತೀನಿ. ಖಂಡಿತ ಈ ಸುಂದರವಾದ ದೇವರನ್ನು, ಈ ದೇವಸ್ಥಾನವನ್ನು ವಿಸಿಟ್ ಮಾಡ್ತೀರಾ ಅಂತ ಅನ್ಕೊಂತೀನಿ. ಹಂಗೆ ವಿಸಿಟ್ ಮಾಡಿದ್ರೆ ಹರೇ ಕೃಷ್ಣ ಹರೇ ರಾಮ ಅಂತ ಕಮೆಂಟ್ ಮಾಡಿ ಗಾಯ್ಸ್.